ನಮಸ್ಕಾರ. ಇದು 3 ಎಕರೆ ತೆಂಗಿನ ತೋಟ ನೋಡಿ, ಫುಲ್ ತೆಂಗಿದೆ. 3 ಎಕರೆಗೂ ಕೂಡ ತೆಂಗಿದೆ. ಜನರಲ್ ಲ್ಯಾಂಡು, ಲೀಗಲ್ ಪೇಪರು, ರೈತರಿಂದ ನೇರ ಖರೀದಿಯಾಗುವಂಥ ಜಾಗ ಇದು. ತೆಂಗು ಬಂದು ಸುಮಾರು ಒಂದು 130ರಿಂದ 140 ತೆಂಗು ಬರ್ತವೆ. ಅಲ್ಲಿ ಫಸಲು ಕೂಡ ಬಿಡ್ತೈತೆ. ಎಳ್ನೀರು ಕುಯ್ಸ್ತಾ ಇದ್ದಾರೆ, ಇದರಲ್ಲಿ ಎಳ್ನೀರು ಕುಯ್ಸ್ತಾ ಇದ್ದಾರೆ. ಬೆಂಗಳೂರಿಂದ ಸುಮಾರು 80 ಕಿಲೋಮೀಟ್ರ್ ಆಗುತ್ತೆ. ವಿಲೇಜಿಂದ ಜಸ್ಟು ಒಂದು 300 ಮೀಟ್ರ್ ಇದೆ. ಟಾರ್ ರೋಡಿಂದ ಒಂದು 250 ಮೀಟ್ರು ಟಾರ್ ರೋಡ್ಗಿದೆ ಜಾಗ. ಮಣ್ಣು ರೋಡು 30 ಅಡಿ ಮಣ್ಣು ರೋಡು. ಟೀಕು ಕೂಡ ಒಂದು 20, ಒಂದು 15 ಟೀಕ್ ಬರುತ್ತೆ ಇಲ್ಲಿ. 15 ಟೀಕ್ ಮರಗಳು ಕೂಡ ಬರುತ್ತೆ. ಪೋಡಿ ಒಂದು ಆಗಬೇಕು. ಪೋಡಿ ಮತ್ತು ಅದುಬಸ್ತ್ ಮಾಡಿ ನಿಮಗೆ ರಿಜಿಸ್ಟರ್ ಮಾಡಿಕೊಡ್ತಾರೆ. Paper legal paper, general land. ಮರಳು ಬಂದು ಇದು ಮಣ್ಣು ಬಂದು ಮರಳು ಮತ್ತು ಕೆಂಪು ಇರುವಂಥ ಮಣ್ಣಿದು. ಮರಳು ಮತ್ತು ಕೆಂಪು ಮಿಶ್ರಿತ ಮಣ್ಣಿದು. ನೋಡಿ, ಇದೇ ಲ್ಯಾಂಡಲ್ಲಿ 11 K ಅಂದರೆ ಬೋರ್ವೆಲ್ಗೆ ಇರುವಂಥ ಕಂಬ ಇದು. ಸರ್ವಿಸ್ ಕಂಬ ಬಂದಿದೆ ನೋಡಿ. ವಿದ್ಯುತ್ ಕಂಬ ಕೂಡ ಈ ಲ್ಯಾಂಡಲ್ಲೇ ಇದೆ. ಜೊತೆಗೆ ಒಂದು ಬೋರ್ವೆಲ್ ಕೂಡ ಇದೆ ಇಲ್ಲಿ. ಒಳ್ಳೆ ವಾಟ್ರು ಇದೆ, ಒಂದು 3 ಇಂಚು ಒಳ್ಳೆ ನೀರಿದೆ, ತುಂಬ ಚೆನ್ನಾಗಿದೆ. ವಾಟ್ರ್ ಬೆಲ್ಟ್ ಏರಿಯಾ ಇದು. ಒಳ್ಳೆ ಮರಗಳು ಕೂಡ, ಒಳ್ಳೆ ಫಸಲು ಇರುವಂಥ ಮರಗಳು. ತೆಂಗು ಕುಯ್ಸ್ತಾ ಇದ್ದಾರೆ. ತೆಂಗು ಎಳ್ನೀರು ಕೂಡ ಕುಯ್ಸ್ಕೊತಾ ಇದ್ದಾರೆ ಲ್ಯಾಂಡಲ್ಲಿ. ಸ್ಟೇಟ್ ಹೈವೇಯಿಂದ 1 ಕಿಲೋಮೀಟ್ರು, ಟಾರ್ ರೋಡಿಂದ 250 ಮೀಟ್ರು, ವಿಲೇಜಿಂದ ಒಂದು 300 ಮೀಟ್ರು ಇರುವಂಥ ಈ ತೆಂಗಿನ ತೋಟ ಮಾರಾಟಕ್ಕಿದೆ. ಸಂಪರ್ಕಿಸಿ Someshwara real estate. ನಮಸ್ಕಾರ.